Lakshmi Nivasa ಧಾರಾವಾಹಿಯಲ್ಲಿ ಈಗಾಗಲೇ ಸಾಕಷ್ಟು ತಿರುವುಗಳನ್ನ ನೀವು ನೋಡ್ಬೋದು. ವೀಕ್ಷಕರಿಗಿರುವಂತಹ ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ಈಗ ಒಂದೇ ಮನೇಲಿದ್ರು ಕೂಡ ವಿಶ್ವ ಜಾನು ಯಾವಾಗ ಮೀಟ್ ಆಗ್ತಾರೆ ಅಂತ. ಜೊತೆಗೆ ಇನ್ನೊಂದಿಷ್ಟು ವಿಷಯಗಳನ್ನ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ನಿಮ್ಮ ಜಾನು Chinnumari Chandana Ananthakrishna ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಹೇಗಿದ್ದೀರಾ ಮೇಡಮ್?
ಸೂಪರ್. ಅವಾಗ ಅವಾಗ ಸಿಗ್ತಾ ಇರ್ತೀರಾ, thank you so much. ನಿಮ್ಮನ್ನ ನೋಡೋಕೆ ತುಂಬಾ ಖುಷಿ ಆಗ್ತಿದೆ.
ನನಗೂ ಕೂಡ ತುಂಬಾ ಖುಷಿ ಆಗತ್ತೆ. ಶ್ರೀಲಂಕಾದಲ್ಲಿ
ಬಿದ್ದು ಚೆನ್ನೈಯಲ್ಲಿ ಹೆಂಗೆದ್ರು ಕೇಳಿ.
ಶ್ರೀಲಂಕಾದ ಸಮುದ್ರ ಎಸ್ ಎಸ್ ಹೆಂಗೆ ಅಂತ.
ಸಿ, ಚೆನ್ನೈ ಮತ್ತು ಶ್ರೀಲಂಕಾ ತುಂಬ ಏನು ದೂರ ಇಲ್ಲ, ರಾಮೇಶ್ವರಮಿಂದ ಏನು ತುಂಬ ಏನು ದೂರ ಇಲ್ಲ.
ಓಕೆ,
ಸೊ ಹಾಗೆ ಅಲೆಗಳಲ್ಲಿ ತೇಲ್ಕೊಂಡು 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 ಬಂದ್ಬಿಟ್ಟೆ ಅಂತ ಅನ್ಕೋಬೇಕಷ್ಟೆ.
ಚೆನ್ನೈಯಲ್ಲಿ ಓಕೆ, ಏನೋ ಚೆನ್ನೈಯಲ್ಲಿ ಎದ್ರಿ, ಶ್ರೀಲಂಕಾದ ಸಮುದ್ರದಲ್ಲಿ ಬಿದ್ದು ಚೆನ್ನೈ ಸಮುದ್ರದಲ್ಲಿ ಎದ್ದಿರುವಂತದ್ದು. ಸ್ಟಿಕ್ಕರು ಏನು ಚೇಂಜೇ ಆಗಿಲ್ಲ, ಹಂಗೆ ಇದೆ ಅಂತ ಹೇಳ್ತಾರೆ ವೀಕ್ಷಕರು.
ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೀರಿಯಲ್ನಲ್ಲಿ ಲಾಜಿಕ್ ಕೇಳಬಾರ್ದು, ಮ್ಯಾಜಿಕ್ ಅಷ್ಟೆ.
ಓಕೆ, ಓ ಮ್ಯಾಜಿಕ್.
ಆ್ಯಕ್ಚುಲಿ ನಾನು ಲಿಪ್ಸ್ಟಿಕ್ ಹಚ್ಚಿರಲಿಲ್ಲ, ನಾನು ಮೇಕಪ್ ಮಾಡಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು DI ಮಾಡ್ತಾರಲ್ವ ಸೀರಿಯಲಲ್ಲಿ, ಸೊ ಅದರಲ್ಲಿ ನಂದು ಮೋಸ್ಟ್ಲಿ ಸ್ವಲ್ಪ ಕಲರ್ ಕಾಣಿಸಿದೆ ಅನಿಸುತ್ತೆ. ಬಟ್ ಸ್ಟಿಕ್ಕರು ಆ ಒಂದು ಕಾಸ್ಟ್ಯೂಮಲ್ಲಿ ತುಂಬ ಸೀನ್ಸ್ ಬರ್ತಾಯಿತ್ತು. ಅದಾದಮೇಲೆ ನಾನು ಚೇಸ್ ಮಾಡೋದಂತೆ, ಅದಾದಮೇಲೆ ನಾನು ಇವರಿಗೆ ನರಸಿಂಹ ಅವ್ರಿಗೆ ಸಿಗೋದು ಅದೆಲ್ಲ ಇತ್ತು. ಸೊ ತುಂಬ ಸೀನ್ಸಲ್ಲಿ ನಾನು ಹಣೆಗೆ ಇಟ್ಕೊಳ್ದೆ ಕಾಣಿಸಿದ್ರೆ ಚೆನ್ನಾಗಿರಲ್ಲ ಕ್ಯಾರೆಕ್ಟ್ರಿಗೆ ಅಂತ ಅವರೆಲ್ಲ directors and channel people decide ಮಾಡಿ ಸ್ಟಿಕ್ಕರ್ ಒಂದಿರಲಿ ಅಂತ ಹೇಳಿದ್ರು. ಅದು ನೋಡ್ತೀನಿ ಎಲ್ಲ ಪೇಜಲ್ಲೂ ಅದನ್ನೇ ಕಳಿಸಿ ಕಳಿಸಿ ನಾನು ಸಾಯಿಸ್ಬಿಟ್ರೆ ಅತ್ಲಾಗೆ. ನಾನು ಅದಕ್ಕೆ ರಿಯಾಕ್ಟೇ ಮಾಡೋದು ಬಿಟ್ಬಿಟ್ಟೆ, ನಾನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಬಿಟ್ಬಿಟ್ಟೆ.
ತುಂಬಾ ಜನ ಹೇಳ್ತಾ ಇದ್ರು ಸ್ಟಿಕ್ಕರೇ ಒಂಚೂರು ಅಲ್ಗಾಡಿಲ್ವಂತೆ, ಇನ್ ಚಿನ್ನು ಮರಿಗೆ ಏನಾಗುತ್ತೆ ಅಂತ.
ಕರೆಕ್ಟು, ಅದಕ್ಕೆ ಎದ್ದು ಬಂದಲ್ಲ.
ಏನೋ ಹೇಳಿದ್ರು. ಆಕ್ಚುಲಿ ಅದು ಹೈ ವೋಲ್ಟೇಜ್ ಎಪಿಸೋಡ್ ಮಾತ್ರ. ಚಿನ್ನು ಮರಿ ಜಯಂತ್ನ ಸಾಯಿಸ್ಬಿಡ್ತಾರೋ ಏನ್ ಕತೆನೋ ಏನಾಗುತ್ತೋ ಅಂತ.
ಬಟ್ ಅದೇ ಶೂಟ್ ಟೈಮಲ್ಲಂತೂ ಹೇಗಿತ್ತು ಪರಿಸ್ಥಿತಿ ಅಂದರೆ, ಕ್ರೂಸ್ ಇತ್ತಲ್ವ, ಅದು ಬರೀ 3 to 4 ಅಲ್ಲ, 2 to 4 ಏನೋ ಇಷ್ಟೇ ಇದ್ದಿದ್ದು ನಮಗೆ ಟೈಮಲ್ಲಿ ಮೇಲ್ಗಡೆ ಶೂಟ್ ಮಾಡೋಕ್ಕೆ.
ಹ್ಮ್ ಹ್ಮ್
ನಾನು ನೋಡಿದ್ರೆ ಡೈಲಾಗ್ಸ್ ಮೇಲೆ ಡೈಲಾಗ್ಸ್ ಇದೆ, ಪೇಜ್ಗಟ್ಟಲೆ ಡೈಲಾಗ್ಸ್ ಇದೆ. ಸರಿ, ನಾನು ಆಯಿತು ಅಂತ ನಾನು ಒಂದೇ ಟೇಕಲ್ಲಿ ತೊಗೊಂಡ್ರು ಇರೋ ಬರೋ ಆ್ಯಂಗಲ್ಸಲ್ಲೆಲ್ಲ ತೊಗೊಳಕ್ಕೆ ಮೋರ್ ದ್ಯಾನ್ 4 hours ಕೆಲಸ ಅದು. ಸರಿ, ಫಸ್ಟ್ ಹೋಗಿದ್ದಾನೆ ಮೇಲೆಲ್ಲ ಶೂಟ್ ಮಾಡೋಣ ಫಸ್ಟು, ಯಾಕೆಂದರೆ ಅವರು ಅಲ್ಲಿ ಶ್ರೀಲಂಕಾದಲ್ಲಿ ಹೋಗ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಮಾಡೋ ಥರ ಇನ್ನೊಂದು 1 hour ಕೊಡಿ, ಇನ್ನೊಂದು ಅರ್ಧ ಗಂಟೆ ಬಿಡಿ ಅಂತ ಮಾಡೋಕ್ಕಾಗಲ್ವಲ್ಲ, ಅವ್ರು ಬೈದ್ಬಿಟ್ಟು ಇದು ಮಾಡ್ತಾರೆ. ಸರಿ, they very strict, ಮುಂಚೆನೇ ಹೇಳಿದರು 3 o'clock ಮೇಲೆ ಇದು ನಾವು ಕೊಡಲ್ಲ, ಸಾಧ್ಯನೇ ಇಲ್ಲ. 3 ಅಲ್ಲ ಸಾರಿ 4 o'clock ಮೇಲೆ, 4 o'clock last ಬಿಡಲ್ಲ ಅದಾದಮೇಲೆ ಅಂತ. ಸೊ ನಮ್ಮ ಡೈರೆಕ್ಟರ್ಸ್ ಏನಾದರೂ ಒಂದು ಮಾಡಲೇಬೇಕು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಇಬ್ಬರು ಡೈರೆಕ್ಟರ್ಸ್ ಇದ್ದರು ಆ್ಯಂಡ್ ಒಂದಷ್ಟು ಕ್ಯಾಮ್ರಾಗಳಿತ್ತು. ನಾನು full and the shoot went very well and ತುಂಬ ಅದು ವೆಯ್ಟೇಜ್ ಇದ್ದಂಥ ಸೀನ್ಸು.
okay.
ಸೊ ಅದು ಫುಲ್ ಇನ್ವಾಲ್ವ್ ಆಗಿ ನಾನು ನಿಜವಾಗ್ಲೂ ಅತ್ತು ಕರೆದು ಎಲ್ಲ ಮಾಡಿ, ಸೊ ಬಿದ್ದಿದ್ದು ನೀರಲ್ಲಿ ಎದ್ದಿದ್ದು ಅದೆಲ್ಲ ಆಯಿತು. ರೆಸ್ಪಾನ್ಸು ಆ್ಯಕ್ಚುಲಿ ತುಂಬ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಯಾಕಂದರೆ ಇದ್ದಿದ್ದೆ ಡ್ರಾಮಾ, ಅದು ಮೇಯ್ನ್ ಡ್ರಾಮಾ.
ಹ್ಮ್.
ನಾನು ಸಾಯ್ತೀನಿ ಅಂತ ಎಲ್ಲ ಜನರಿಗೆ ಇದು ಮಾಡೋದು ಅದು ಇದು ಎಲ್ಲ. ಸೊ ಹೆವಿ ರೆಸ್ಪಾನ್ಸ್ ಅಂತೂ ಬಂತು. ನೀವು ಸತ್ತೋದ್ರ, ನೀವು ಸೀರಿಯಲ್ ಬಿಟ್ರಾ, ಕೆಲವರು ನಾನು ಮದುವೆ ಆಗಿದ್ದೀನಿ ಅಂತ ಸೀರಿಯಲ್ ಬಿಟ್ಬಿಟ್ಟಿದ್ದೀನಿ ಅಂತ ಕೆಲವರು, ನಾನು ಚೇಂಜ್ ಆಗ್ತಾ ಇದ್ದೀನಿ ಅಂತ ಕೆಲವರು, ಅಯ್ಯೋ ಇವ್ರು ಸಾಯಲ್ಲ ಬದುಕು ಬರ್ತಾರೆ ಅಂತ ಕೆಲವರು. ಸಿಕ್ಕಾಪಟ್ಟೆ DMs, ಎಷ್ಟು DMs ತುಂಬಿತ್ತು ಅಂದರೆ ನಾನು ಇಲ್ಲಿ ನೋಡ್ತೀರಾ ನೋಡ್ತೀರಾ ನಾನು ಒಂದಿನದಲ್ಲಿ ಗೊತ್ತಾಗುತ್ತೆ. ಬಟ್ ತುಂಬ ಗ್ಯಾಪ್ ಬಿಟ್ಟಿಲ್ಲ, ಅಂದರೆ ನಾನು ಸತ್ತಿಲ್ಲ ಅಂತ ಪ್ರೂವ್ ಮಾಡೋಕ್ಕೆ ತುಂಬ ಗ್ಯಾಪು ಇರಲಿಲ್ಲ.
ಹೌದೌದು.
ಒಂದು 2 ಡೇಸಲ್ಲೇ ಅದು ರಿವೀಲ್ ಆಗೋಯ್ತು.
ಹ್ಮ್ ಹ್ಮ್.
ಅಲ್ಲಿಂದ ನಂದು ಸ್ಟಿಕ್ಕರ್ ಲಿಪ್ಸ್ಟಿಕ್ದು ಸ್ಟಾರ್ಟ್ ಆಯಿತು. ಅಯ್ಯೋ ಅಂತ ನಾನು ದೇವರಾಣೆ ಲಿಪ್ಸ್ಟಿಕ್ ಹಚ್ಚಿರಲಿಲ್ಲ, ನಾನು ಮೇಕಪ್ ಅಷ್ಟು ಮಾಡಿರಲಿಲ್ಲ, ಬರೀ ಎಷ್ಟು ಒಂದು ಡೀಸೆಂಟ್ ಲೆವೆಲಿಗೆ ಬೇಕು ಅಷ್ಟೇ ಮಾಡಿದ್ದು. ಆ್ಯಂಡ್ ಅಲ್ಲಿ ಆ ಚೆನ್ನೈ ಬಿಸಿಲಲ್ಲಿ ಮೇಕಪ್ ನಿಲ್ಲುತ್ತೆ ಅಂತ ಏನಾದರೂ ನಿಮಗೆ ಅನ್ಸುತ್ತಾ? ಎಲ್ಲ ದಡ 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 ಅಂತ ಇಳ್ಕೊಂಡು ಹೋಗ್ತಾ ಇತ್ತು. But it was nice experience ಅಲ್ಲಿ ಮಾಡಿದ್ದು.
ಶ್ರೀಲಂಕಾದಲ್ಲಿ ಮರೆಯಲಾರದ ಘಟನೆ ಏನಾದ್ರು ನಡೀತಾ ಶೂಟಿಂಗ್ ಮಾಡುವಾಗ?
ಶ್ರೀಲಂಕಾದಲ್ಲಿಗಿಂತ ಚೆನ್ನೈಯಲ್ಲೇ ಮರೆಯಲಾಗದ ಘಟನೆಗಳು ನಡೆದಿದ್ದು.
ಏನದು?
ಅದು ನಾನು ಬೀಚಲ್ಲಿ ಹಿಂಗೆ ಮಲಗಿರಬೇಕು ಆಯಿತಾ, ಹೆವಿ ಬಿಸಿಲು, ಸಖತ್ ಬಿಸಿಲು, ಉರಿ ಬಿಸಿಲು.
ಹ್ಮ್.
ಈ ಅದು ಅಲೆ ಹೀಗೆ ಬರುತ್ತೆ, ಆ ಅಲೆ ಹೀಗೆ ಬಂದು ನನ್ನ ಹಾಗೆ ಅಲ್ಲಿ ಟಚ್ ಮಾಡಿ ಹೋಗಬೇಕು. ನನಗೆ ನೀರಂದರೆ ಭಯ. ಹೇಳ್ತಾ ಇದ್ದೀನಿ, ಸರ್ ನನ್ಗೆ ಹೇಳಿ ದೊಡ್ಡ ಅಲೆ ಬಂದರೆ ನೀವು ಹೇಳಬೇಕು, ದೊಡ್ಡ ಅಲೆ ಬಂದರೆ ನೀವು ನಂಗೆ ಹೇಳಬೇಕು.
<laughs>
ಹ್ಞೂನಮ್ಮ ಹೇಳ್ತೀನಮ್ಮ ಹೇಳ್ತೀನಮ್ಮ ಅಂತ ಅವರು ಅಲ್ಲಿ ಏನೋ ಕ್ಯಾಮ್ರಾ ಫೋಕಸ್ಸು ಅಂತ ನೋಡ್ತಾ ಇದ್ದಾರೆ, ಧಡಾನ್ ಅಂತ ಬಂದು ನೀರು ಹೊಡಿಯೋದು. ಹೆಂಗೆ 3-4 ಸತಿ ಮಧ್ಯಾಹ್ನ ತನಕ ಫುಲ್ ನೀರಲ್ಲೇ ಇದ್ದಿದ್ದು ಆಯಿತಾ.
ಓಕೆ.
ಆಮೇಲೆ ಅದಾಯ್ತು. ಅದಾದಮೇಲೆ ಬೋಟಲ್ಲಿ ಮಲಗಿಸಿದ್ರು ಹೀಗೆ, ಅದು ಫುಲ್ ಬಿಸಿಲು. ಅಲ್ಲಿ ಫುಲ್ ಫಿಶ್ಶಿಂದು ಹೀಗೆ ಈ ಭತ್ತ ಎಲ್ಲ ಹಾಕ್ತಾರಲ್ವ ಒಣಗ್ಸೋಕ್ಕೆ, ಆ ಥರ ರೋಡ್ ಪೂರ್ತಿ ಒಣ ಮೀನುಗಳು ಒಣಗ್ಸಕ್ಕೆ ಮೀನುಗಳಿಟ್ಟಿದ್ದಾರೆ. ಆ್ಯಂಡ್ ನಾನು ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ನನ್ಗೆ ಆ ರಾ ಫಿಶ್ ಸ್ಮೆಲ್ಲು ನಂಗೆ ತಡ್ಕೊಳಕ್ಕೆ ಆಗ್ತಾನೇ ಇಲ್ಲ, ನನಗೆ ಹೊಟ್ಟೆ ಎಲ್ಲ ತೊಳಸ್ಕೊಂಡು ಬರ್ತಾ ಇದೆ.
<laughs>
ಸರಿ, ಅದಾದಮೇಲೆ ಬರೀ ಕಾಲಲ್ಲಿ ನಡಿಬೇಕು, ನನ್ನ ಹತ್ರ ಚಪ್ಪಲಿ ಇರಲ್ವಲ್ಲ, ನೀರಲ್ಲಿ ಬಂದಿರ್ತೀನಲ್ವ, ಬರೀ ಕಾಲಲ್ಲಿ ಓಡಿಸಿದ್ದು, ಬರೀ ಕಾಲಲ್ಲಿ ಸಂಜೆ ತನಕ ಒಂದು ರುಬ್ಬಿದರೆ ರುಬ್ಬಿದರೆ ನನಗೆ.
ಹ್ಮ್.
ಅಲ್ಲಿಂದ ಬಂದು ಒಂದು ವಾರಕ್ಕೆ ಜ್ವರ.
ಓಕೆ.
ಯಾವ ಲೆವೆಲಿಗೆ ಜ್ವರ ಅಂದರೆ 104 ಆ ಥರ. ಒಂದು ವಾರ ಸರಿಗೆ ಮಲ್ಕೊಂಡೆ. ಮಣಿಪಾಲ್ಗೆ ಹೋಗಿ ಒಂದು 8 ಬಾಟ್ಲು ಡ್ರಿಪ್ಸ್ ಹಾಕ್ಸ್ಕೊಂಡು ಬಂದಿದ್ದು ನಾನು. ಸೊ ಇದು ಮರೆಯಲಾಗದ ಘಟನೆ ಆಗಿದ್ದು.
ಓಕೆ. ಓಕೆ. ನಿಮ್ಮ ಸೀನ್ ನಮ್ಗೇನಾದ್ರು ಬಂತು ಅಂತಂದ್ರೆ ನಾವು ಸರ್ ನಮ್ಗೆ ಅಪ್ಪ ಅಮ್ಮಂಗ್ ಒಂದೇ ಮಗಳು, ದಯವಿಟ್ಟು ಈ ತರ ಮಾಡ್ಬೇಡಿ ಅಂತ ಹೇಳ್ತಾ ಇದ್ವಿ. ಬಟ್ ನಿಮ್ಗೆ ಹಿಂಗ್ ಹೇಳಕ್ ಆಗಲ್ಲ, ಅಕ್ಕ ಬೇರೆ ಇದ್ದಾರೆ. ಸರ್ ಇತ್ತೀಚೆಗೆ ಮದುವೆ ಆಗಿದ್ದೀನಿ ಸರ್, ನೀರು ಸರ್.
<laughs> ನಾನು ಅದೇ ಸುಮ್ಮನೆ ರೇಗಿಸ್ತಿದ್ದೆ. ನಾನು ನೀರಿಗೆ ಬೀಳೋದಿತ್ತಲ್ವ, ನಾನು ನೀರಿಗೆ ಬೀಳಲ್ಲ ಬೀಳಲ್ಲ ನಂಗೆ ಭಯ ಅಂತ ಹೇಳ್ತಿದ್ದಾಗ, ಇಲ್ಲ ಇಲ್ಲ ನೀವೇ ಬೀಳಬೇಕು, ರೋಪೆಲ್ಲ ಹಾಕ್ತೀವಿ ನೀವೇ ಬೀಳಬೇಕು ಅಂತೆಲ್ಲ ರೇಗಿಸ್ತಾಯಿದ್ರು. ಅದಕ್ಕೆ ನಾನು ಅಂದೆ, ನೋಡಿ ಜೀವನದಲ್ಲಿ ನಂಗೆ ತುಂಬ ಆಸೆ ಕನಸುಗಳಿದೆ, ಇವಾಗ ತಾನೇ ಮದುವೆ ಆಗಿದ್ದೀನಿ, ಇನ್ನೂ ನನಗೆ ಏನೇನೋ ಮಾಡಬೇಕು ಅಂತ ಇದೆ ಲೈಫಲ್ಲಿ, ನೀನು ಈಗಲೇ ನನ್ಗೆ ಗೊಟ ಕನ್ಸ್ಬಿಟ್ಟು ನಿಜವಾಗ್ಲೂ ಸೀರಿಯಲಲ್ಲಿ ಗೊಟ ಕನ್ಸ್ದಲ್ಲ ನಿಜವಾಗ್ಲೂ ಗೊಟ ಕನ್ಸ್ಬಿಡ್ಬೇಡಿ ನನ್ನ ಅಂತ. ಅದಕ್ಕೆ ಇಲ್ಲಮ್ಮ ನಾವು ಎಲ್ಲ ನೀನು ಬಿದ್ಬಿಡು ಸಾಕು, ಕೆಳಗಡೆಯಿಂದ ಹಿಡ್ಕೋತಾರೆ ಅಂತೆ, ಅಲ್ಲಿ ಮೇಲಿಂದ ಬೀಳೋದು ಯಾರು ಬೀಳ್ತಾರೆ, ನಾನು ಅಲ್ಲಿಂದ ಮೇಲಿಂದ ಕೆಳಗೆ ಬೀಳೋದ್ರೊಳಗೆ ನನಗೆ ಹಾಗೆ ದಬಕ್ ಅಂದ್ಬಿಟ್ರೆ ಹಾರ್ಟು, ನಾನೇನು ಮಾಡಲಿ ಅಂತ. ನಾವು ಅಲ್ಲೂ ನನ್ನ ಚಿಕ್ಕ ಹುಡುಗಿ ಥರನೇ ಟ್ರೀಟ್ ಮಾಡ್ತಾರಲ್ವ, ಸೊ ಎಲ್ಲ ರೇಗಿಸ್ತಾ ಇದ್ರು, ನೀನು ನಿನ್ನೆ ದಬ್ಬದು ನಾವು ತಕ್ಷಣ ದಪ್ಪಂತ ದಬ್ತೀವಿ, ನಾವು ನೀರಿಗೆ ದಬ್ತೀವಿ ನಿನ್ನ ಅಂತ ಶ್ರೀಲಂಕಾದಲ್ಲಿ. ಬಟ್ ಶ್ರೀಲಂಕಾ ನೋಡೋಕ್ಕಂತೂ ಆಗಲಿಲ್ಲ, ಬರೀ ಶೂಟಿಂಗ್ ಮಾಡಿದ್ದೆ, ಒಂದು ಜಾಗ ನೋಡೋಕ್ಕಾಗಲಿಲ್ಲ.
ಹ್ಮ್.
ಅದರಲ್ಲೂ ಬೇರೆ ಬೆಟ್ಟ ಹಚ್ಚಿ ಬೆಟ್ಟದ ಮೇಲೆ ಶೂಟಿಂಗ್ ಗೊತ್ತಾ, ಅಯ್ಯೋ ರಾಮ.
ಇಲ್ಲೂ ಬೆಟ್ಟ ಅಲ್ಲೂ ಬೆಟ್ಟಗಳು.
ಹ್ಞೂ, ದಿಶಂಗೆ ಒಂದು ಪ್ಲಸ್ ಪಾಯಿಂಟ್ ಆಗೋಯ್ತು. ಅವರು ಆರಾಮಾಗೆ ಶ್ರೀಲಂಕಾದಲ್ಲಿ the coolest ಪ್ಲೇಸಿಗೆ ಹೋದ್ರು ಅವರು, ಆಯಿತಾ.
ಹ್ಮ್
ಫುಲ್ ಚಳಿಯಲ್ಲಿ ಹೇಗೆ ಅಂದರೆ ಕಾಶ್ಮೀರ್, ಇವಾಗ ನಮ್ಮ ಇಂಡಿಯಾದಲ್ಲಿ ಹೇಗೆ ಕಾಶ್ಮೀರ್ ಇದೆ ಆ ಥರ ಅನದರ್ ಪಾರ್ಟ್ ಆಫ್ ಶ್ರೀಲಂಕಾ, ಅಲ್ಲಿ ಫುಲ್ಲು ಕೋಲ್ಡ್ ಅಂತೆ.
ಹ್ಮ್.
ಅಲ್ಲಿ ಚಿಲ್ಲಾಗಿ ಶೂಟ್ ಮಾಡ್ತಾರೆ. ನಾವು ಅವತ್ತು ಬೆಟ್ಟ ಹತ್ಕೊಂಡು ಹೋಗಿರೋದು, ಬೆಟ್ಟ ಹತ್ಕೊಂಡು ಅದ್ರ ಮೇಲೆ ಶೂಟಿಂಗು. ಅಲ್ಲಿ ಹೇಗೆ ಒಂದು ಗುಡಿಸ್ಲು ಥರ ಇದೆ, ಈ ಕಡೆಯಿಂದ ಓಪನಿಂಗು ಆ ಕಡೆಯಿಂದ ಓಪನಿಂಗು. ಅಲ್ಲಿ ಡ್ರೆಸ್ ಚೇಂಜ್ ಮಾಡು ಅಂದರೆ ಹೇಗೆ ಮಾಡೋದು? ಕೊನೆಗೆ ಅಲ್ಲಿ ಏನೇನೋ ಬಟ್ಟೆ ಗಿಟ್ಟೆ ಎಲ್ಲ ಹಾಕಿ ಪಾಪ ನಮ್ಮ ಚಾನಲ್ ಅವರೆಲ್ಲರೂ ಆ ಕಡೆ ಈ ಕಡೆ ಎಲ್ಲ ಕ್ಲೋಸ್ ಮಾಡಿ ಒಳಗೆ ರೆಡಿ ಆಗಿದ್ದು.
ಓಕೆ
ಈ ಥರ ಸಾಹಸಗಳಲ್ಲಿ. ಬಟ್ ಹೆವಿ ಸೆಕೆ, ನೀವು ಇಮ್ಯಾಜಿನೂ ಮಾಡೋಕ್ಕಾಗಲ್ಲ ಆ ಲೆವೆಲ್ ಸೆಕೆಯಲ್ಲಿ.
ಓಕೆ. ಬಟ್ ಆ ಹಡಗಲ್ಲಿ ನಿಮ್ಮ ಆಕ್ಟಿಂಗ್ ಅದ್ರ ಬಗ್ಗೆ ನಿಜವಾಗ್ಲೂ ಮಾತಾಡ್ಬೇಕು ಆನ್ ಅ ಸೀರಿಯಸ್ ನೋಟ್. ಅಂದ್ರೆ ತುಂಬಾ ಎಮೋಷನಲ್ ಆಗಿರುವಂತ ಒಂದು ಪಾತ್ರ ಅದು. ಆ ಟೈಮ್ನಲ್ಲಿ ಒಂದ್ ಕಡೆ ನನ್ನ ಗಂಡ ನನ್ನನ್ನು ಇಷ್ಟೊಂದೆಲ್ಲ ಪ್ರೀತಿ ಮಾಡ್ತಾನೆ ಅಂತ ಖುಷಿ ಪಡ್ಬೇಕಾ, ಅಥವಾ ನನ್ನ ಗಂಡ ಬೇರೆಯವ್ರನ್ನ ಸಾಯಿಸಿ ನನ್ನನ್ನು ಪ್ರೀತಿ ಮಾಡ್ತಾನೆ ಅಂತ ದುಃಖ ಪಡ್ಬೇಕಾ, ಆ ತರದೊಂದು ಎಮೋಷನಲ್ ಗಳಿಗೆ.
ಹೌದು, ಅಂದರೆ ಅದು ಜಾಹ್ನವಿ ಕ್ಯಾರೆಕ್ಟರು ಬರ್ಸ್ಟ್ ಔಟ್ ಆಗುವಂಥ ಸೀನು. ಅಂದರೆ ಅವಳೇ ಸಾಯಿಸ್ಬೇಕು ಅಂತ ಹೋಗಿ ಕೊನೆಗೆ ಅವಳೇ ಸಾಯೋಕ್ಕೆ ಅಂತ ಪ್ರಯತ್ನ ಪಡ್ತಾಳಲ್ವ. So that is where the character ಒಂದು ಡಿಫ್ರೆಂಟ್ ಶೇಡ್ ಬರುತ್ತೆ. ಇಷ್ಟು ದಿವಸ ಅವಳು ಸಹಿಸ್ಕೊಂಡು ಸಹಿಸ್ಕೊಂಡಿದ್ಲು, ಸಹಿಸ್ಕೊಂಡು ಬಂದ್ಲು ಬಂದ್ಲು ಬಂದ್ಲು. ಅದಾದಮೇಲೆ ಒಂದು ಪಾಯಿಂಟಲ್ಲಿ ಅವಳಿಗೆ ರಿಯಲೈಸ್ ಆಯಿತು. ಅದಾದಮೇಲೆ ಅತ್ಲು, ಮನೆ ಬಿಟ್ಟು ಹೊರಡೋಕ್ಕೆ ಟ್ರೈ ಮಾಡಿದ್ಲು. ಆಮೇಲೆ ಮತ್ತೆ ಮತ್ತೆ ಹೇಗೆ ಅವರು ಅವಳನ್ನ ಹುಡುಕಿ ಹುಡುಕಿ ಮನೆಗೆ ವಾಪಸ್ ಕರ್ಕೊಂಬರ್ತಾಯಿದ್ರು. Then she realised ಅವಳಿಗೆ ಇದರಿಂದ ಮುಕ್ತಿ ಸಿಗಬೇಕಂದ್ರೆ ಅವಳೇ ಇರಬಾರ್ದು, ಇಲ್ಲ ಅಂದರೆ ಇದಕ್ಕೆ ಕೊನೆ ಇಲ್ಲ. ಆ್ಯಂಡ್ ಅವಳಿಗೆ ಇಷ್ಟೆಲ್ಲ ಗೊತ್ತಾಗಿದೆ ಅಂತ ಜಯಂತಿಗೆ ಗೊತ್ತಾಗದೆ ಅವತ್ತು ಅಣ್ಣನ ವಿಷಯ ಆಗಲಿ ಅಜ್ಜಿ ವಿಷಯ ಆಗಲಿ ಈ ಥರ ಎಲ್ಲ ಮಾಡಿದ್ದಾರೆ ಅವರು, ಈ ಥರ ಎಲ್ಲ ಮಾಡಿದ್ದೀರಾ ಅಂತ. ಸೊ ಒಂದೊಂದು ಡೈಲಾಗ್ಸ್ ಅಂತೂ ತುಂಬ ಪವರ್ಫುಲ್ ಇತ್ತು. And that was my performance oriented scene.
Hmm.
ಇಷ್ಟು ದಿವಸ ಜಯಂತ್ಗೆ ಆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸೀನ್ ಸಿಗ್ತಾ ಇತ್ತು, ಆ ಸ್ಪೇಸ್ ಅವರಿಗಿತ್ತು. ನಾನು ಯಾವಾಗ ತಿರುಗಿ ಬೀಳೋ ಥರ ಆಯಿತು, ಅದು ನನಗೆ ಒಂದು ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಚೆನ್ನಾಗಿ ಸಿಕ್ತು. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಯಾವಾಗ ಅವ್ರಿಗೆ ಫುಲ್ ಆಪೋಸಿಟ್ ಆಗ್ತೀನಲ್ವ, ಆ ಸೀನ್ಸ್ ಎಲ್ಲ ಜನ ತುಂಬ ಇಷ್ಟಪಟ್ಟಿದ್ದಾರೆ. ನನ್ನ ಆ್ಯಕ್ಟಿಂಗ್ ಬಗ್ಗೆ, ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ರು. ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಅಟ್ಲೀಸ್ಟ್ ಈವನ್ ಶೇಡ್ ಬಂದಾಗ ಪೀಪಲ್ are loving this ಅಂತ, ಕರೆಕ್ಟಾಗಿ ಮಾಡ್ತಿದ್ದೀರಾ ಜಾನು, ಸಖತ್ತಾಗಿತ್ತು. ಹೌದು, ನಾನು ಒಂದಿನ ಪೂರ್ತಿ ಅವ್ರಿಗೆ ವಾಪಸ್ ತಿರುಗಿಸಿ ಮಾತಾಡ್ತೀನಿ. ಅದಾದಮೇಲೆ ಅವ್ರಿಗೆ ಆಡ್ಕೊಳ್ಳೋದು, ಅವ್ರ ಮನೆಗೆ ಹೋಗೋಕೆ ಬಿಡ್ದಲೇ ಇರೋದು ಅಜ್ಜಿ ವಿಷಯ ಗೊತ್ತಾದಾಗ. ಆ್ಯಂಡ್ ಅಲ್ಲಿ ಮೇಲ್ಗಡೆ the final scene ಶಿಪ್ಪಲ್ಲಿ ಆಗಿದ್ದು, it was completely ಒಂದು ಬರ್ಸ್ಟ್ ಔಟ್ ಆ್ಯಂಡ್ ಒಂದೇ ಟೇಕಲ್ಲಿ ಆಗಿದ್ದಂಥ ಸೀನ್ ಅದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.